ಅವರಿಗೆ 30,000 ರುಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರ.
ವಿಜಯಪುರ ಈದ್ಲಾ ಮೊಹಲ್ಲಾ ನಿವಾಸಿ ಪಿ ಸಾದಿಕ್ ಪಾಷಾ ಅವರ ಮಗ ಯಾಸಿನ್ ಪಾಷಾ ಎರಡು ಮೂತ್ರಕೋಶ ವೈಫಲ್ಯದಿಂದಾಗಿ ಕಳೆದ 10 ತಿಂಗಳಿನಿಂದ ಯಲಹಂಕ ಬಾಗಲೂರು ಸಮೀಪದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರೋಗಿಯ ತಂದೆ ಒಂದು ಮೂತ್ರಪಿಂಡ ದಾನ ನೀಡುತ್ತಿದ್ದು, ಅವರಿಬ್ಬರು ಆಸ್ಪತ್ರೆಗೆ ದಾಖಲಾಗುವ ಮುನ್ನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೋಗಿಯ ತಂದೆ ಸಾದಿಕ್ ಪಾಷಾಗೆ ಎವಿವಿ ಟ್ರಸ್ಟ್ ವತಿಯಿಂದ ಆರ್ಥಿಕ ಧನ ಸಹಾಯ ನೀಡಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಇಬ್ಬರು ಆರೋಗ್ಯ ಉತ್ತಮವಾಗಿ ಕೊಡಬೇಕೆಂದು ಹಾರೈಸಿದರು. ಯಾಸಿನ್ ಪಾಷಾ ಅವರ ಚಿಕಿತ್ಸೆಗೆ ಸುಮಾರು 18 ಲಕ್ಷ ವೆಚ್ಚವಾಗುತ್ತಿದ್ದು, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಮನವಿ ಮೇರೆಗೆ ಸಿಎಂ ಪರಿಹಾರ ನಿಧಿಯಿಂದ 1,30,000 ರು ಮಂಜೂರು ಮಾಡಲಾಗಿದೆ. ರೋಗಿಗೆ ಶಸ್ತ್ರಚಿಕಿತ್ಸೆಯ ನಂತರ ಮತ್ತಷ್ಟು ಧನಸಹಾಯವನ್ನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಕೊಡಿಸಲಾಗುವುದು ಎಂದು ಟ್ರಸ್ಟಿನಿಂದ ಭರವಸೆ ನೀಡಿದರು.